ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನಾವು ರೋಡ್ ಸೈಡ್ ಸಿಗುವಂಥ ಗೋಬಿಯನ್ನು ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಎಲೆಕೋಸಿನ ಗೋಬಿ ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಹೆಲ್ದಿಯಾಗಿರುವಂಥ ಮಕ್ಕಳಿಗೂ ಇಷ್ಟ ಆಗುತ್ತೆ, ಹೊರಗಡೆ ತಿನ್ನೋ ಅವಶ್ಯಕತೆಯೇ ಇರಲ್ಲ, ಮನೆಯಲ್ಲೇ ಮಾಡ್ಕೋಬೋದು. ಎಲೆಕೋಸಿದ್ರೆ ಸಾಕು. ಅದು ಒಂದು ಎಲೆಕೋಸು ತೊಗೊಂಡಿದ್ದೀನಿ, ಒಂದು ಅದನ್ನ ಕ್ಲೀನಾಗಿ ತುರ್ಕೊಂತೀನಿ ನಾನು. ಸಣ್ಣಕ್ಕೆ ಹೆಚ್ಕೋಬೋದು, ಇಲ್ಲಾಂದರೆ ತುರ್ಕೋಬೋದು. ನಿಮ್ಗೆ ಹೇಗೆ ಅನಿಸ್ತತೋ ಹಂಗೆ ಮಾಡ್ಕೋಬೋದು. ನಾನು ತುರ್ಕೊತಾ ಇದ್ದೀನಿ ನೋಡಿರಿ, ಈ ಥರ ಸಣ್ಣಗೆ ತುರ್ಕೊಂಡಿದ್ದೀನಿ, ತುರ್ದಿಕ್ಕಿದ್ದೀನಿ. ಸಣ್ಣಕ್ಕೆ ಹೆಚ್ಚೋಕ್ಕಿಂತ ಸುರಿಯೋದು ಬೆಸ್ಟು, ಚೆನ್ನಾಗಿ ಅನಿಸ್ತತಿ. ಅದಕ್ಕೆ ಉಪ್ಪು, ಸಾಸು, ಕಾರ್ನ್ಫ್ಲೋರು, ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕ್ಯಾಪ್ಸಿಕಮ್ಮು, ನೀರುಳ್ಳಿ, ಖಾರ ಪುಡಿ ಇದೊಂದು ತೊಗೊಂಡಿದ್ದೀನಿ. ಅದೊಂದು ಇದಿಲ್ಲ, ಟೊಮೆಟೊ ಸಾಸು, ಸೋಯಾ ಸಾಸು ತೊಗೊಂಡಿದ್ದೀನಿ. ಇಷ್ಟು ತೊಗೊಂಡು ಇದಕ್ಕೆಲ್ಲ ಈಗ ಕಲ್ಸ್ಕೊಳಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲ್ ತೊಗೊಂಡಿದ್ದೀನಿ ನಾನು. ಆ ಬೌಲಲ್ಲಿ ತುರಿದಿಟ್ಕೊಂಡಿರೋಂಥ ಎಲೆಕೋಸಿನ ಹಾಕ್ಕೊತಾ ಇದ್ದೀನಿ. ಎಲೆಕೋಸನ್ನು ಪೂರ್ತಿ ಹಾಕ್ಕೊಂಡು 2 ಚಮಚ ಖಾರ ಪುಡಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅನುಗುಣವಾಗಿ ಹಾಕ್ಕೊಳ್ರಿ. ನಾನು 2 ಚಮಚ ಹಾಕಿದ್ದೀನಿ. ಕಲರು ಅದರಲ್ಲೇ ಬರುತ್ತೆ, ಖಾರ ಪುಡಿಯಲ್ಲೇ ಕಲರ್ ಚೆನ್ನಾಗಿದೆ. ಬ್ಯಾಡಗಿ ಮೆಣ್ಸಿನ್ಕಾಯಿದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 2 ಚಮಚ ಹಾಕ್ತಾಯಿದ್ದೀನಿ ನಾನು. ಭಾಳ ಇದೆ ಅದು, ಒಂದು ಪೂರ್ತಿ ತುರಿದಿದ್ದೀನಿ ನಾನು ಎಲೆಕೋಸಿಂದ ಪೂರ್ತಿ, ಹಾಗಾಗಿ 2 ಚಮಚ ಹಾಕ್ಕೊಂಡಿದ್ದೀನಿ. ಆಮೇಲೆ 2 ಚಮಚ ಮೈದಾ ಹಿಟ್ಟು ಹಾಕ್ಯಂತೀನಿ, ಒಂದು 2 ಚಮಚ, 2-3 ಚಮಚ ಹಾಕ್ಕೊಂಡಿದ್ದೀನಿ. ಮೈದಾ ಹಿಟ್ಟು ಸ್ಮೂತ್ ಕೊಡುತ್ತೆ ಮೈದಾ ಹಿಟ್ಟು. ಅಕ್ಕಿ ಹಿಟ್ಟು 2 ಚಮಚ ಹಾಕ್ಕೊಂಡಿದ್ದೀನಿ. ಬರೀ ಕಾರ್ನ್ಫ್ಲೋರ್ ಹಿಟ್ಟು ಹಾಕಿದರೆ ಫುಲ್ ಎಟ್ಟಿ ಹಾಕತಿ, ಭಾಳ ಗಟ್ಟಿ ಬರುತ್ತೆ ಅಂತ ಮೈದಾ ಹಿಟ್ಟು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಸ್ಮೂತಾಗಿ ಚೆನ್ನಾಗಿ ಬರುತ್ತೆ ಅಂತ. ನಿಮ್ಮ ಆಪ್ಷನ್ ನೋಡಿರಿ, ಭಾಳ ಚೆನ್ನಾಗಿ ಬರ್ತೈತಿ ಮೈದಾ ಹಿಟ್ಟು ಹಾಕಿದರೆ. ಹಾಗಾಗಿ ಹಾಕಿದ್ದೀನಿ. ಕಾರ್ನ್ಫ್ಲೋರ್ ಒಂದು 7-8 ಚಮಚ ಹಾಕ್ಕೊಂಡಿದ್ದೀನಿ. ನೀರೇನು ಹಾಕೋ ಅವಶ್ಯಕತೆ ಏನಿರಲ್ಲ, ನೀರೇನು ಹಾಕೋ ಅವಶ್ಯಕತೆ ಇರಲ್ಲ, ತುರಿದಿರ್ತೀವಲ್ಲ, ಹಂಗಾಗಿ ನೀರಿನಂಶ ಅದರಲ್ಲೇ ಇರುತ್ತೆ. ಹೆಚ್ಚಿದ್ರೆ ನೀರಿನಂಶ ಇರಲ್ಲ ಅಷ್ಟು, ತುರಿದಿದ್ದೀವಲ್ಲ ಹಂಗಾಗಿ ನೀರಿನಂಶ ಅದರಲ್ಲೇ ಇರುತ್ತೆ. ಹಾಗಾಗಿ ನಾನು ನೀರೇನು ಟಚ್ ಮಾಡ್ಕೊತ ಇಲ್ಲ, ಹಂಗಾಗಿ ನೀರೇನು ಸ್ವಲ್ಪನೂ ಹಾಕ್ಕೊಂಡಿಲ್ಲ ನಾನು, ಅದರಲ್ಲೇ ಇರುತ್ತೆ ಅಂತ. ನೋಡಿ, ಈ ಥರ ಎಲ್ಲ ಕ್ಲೀನಾಗಿ ಕಲಿಸ್ಕೊಳ್ಳೋಣ, ಎಲ್ಲ ಮಿಕ್ಸ್ ಆಗೋ ಮಟ್ಟ.
ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಕ್ಲೀನಾಗಿ ಮಿಕ್ಸ್ ಮಾಡಿ ಭಾಳ ತನಕ ಏನು ಬಿಡೋದು ಬೇಡ. ಕಲಸಿ ಒಂದು ನಿಮಿಷಕ್ಕೆ ಎಣ್ಣೆ ಕಾಸ್ಕೊಂಡು ಇಟ್ಕೊಂಡು ಹಂಗೆ ಬೇಗನೆ ಹಾಕಿದರೆ ಬೆಟರು. ಯಾಕಂದರೆ ನೀರಿನ ಅಂಶ ಬಿಟ್ಕೊಂಡ್ಬಿಡುತ್ತೆ. ಸ್ವಲ್ಪ ತೆಳ್ಳಗಾಗೈತಿ ಅಂತ ಇನ್ನೊಂದು 2 ಚಮಚ ಕಾರ್ನ್ಫ್ಲೋರ್ ಹಿಟ್ಟು ಹಾಕ್ಯಂತಿದ್ದೀನಿ. ಈ ಥರ ಎಲ್ಲ ಆಗಿದೆ ನೋಡಿ, ಸಾಕಿಷ್ಟು. ಭಾಳ ಗಟ್ಟಿನೂ ಇಲ್ಲ, ಇತ್ತಾಗ ತೆಳ್ಳಗೂ ಇಲ್ಲ ಅನ್ನಂಗೈತೆ ಒಂದು ಮೀಡಿಯಮಾಗೆ. ಈ ಥರ ಉಂಡೆ ಮಾಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು ತಟ್ಟೆಲಿ. ಅದು ವೀಡಿಯೋ ಇದು ಆಗ್ಬಿಟ್ಟತಿ, ತಟ್ಟೆಲಿ ಇಟ್ಕೊಂಡಿರೋದು ತೋರ್ಸೋಕ್ಕಾಗಲಿಲ್ಲ. ಎಣ್ಣೆ ಕಾಸಕ್ಕೆ ಇಟ್ಕೊಂಡಿದ್ದೀನಿ ನಾನು. ಎಣ್ಣೆ ಕಾದಿದೆ ನೋಡಿ. ಈ ಥರ ಉಂಡೆ ಮಾಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೇಗ ಬೇಗನೆ ಆಗುತ್ತೆ ಅಂತ ಸಣ್ಣ ಉಂಡೆ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಹಂಗೆ ಹಾಕೋಕ್ಕಿಂತ ಉಂಡೆ ಮಾಡಿ ಇಟ್ಕೊಂಡ್ರೆ ಭಾಳ ಚೆನ್ನಾಗಿ ಇದಾಗುತ್ತೆ ಅಂತ. ಒಂದೊಂದೇ ಒಂದೊಂದೇ ಬಿಡೋಣ. ಸ್ಲೋ ಫ್ಲೇಮಲ್ಲಿ ಉರಿ ಇಟ್ಕೊಳ್ಳೋಣ, ಸಣ್ಣ ಉರಿಲಿ. ಎಣ್ಣೆ ಇತ್ತಾಗ ಭಾಳ ಕಾದೋದು ಬೇಡ, ಇತ್ತಾಗ ಸ್ವಲ್ಪ ಕಾಯೋದು ಬೇಡ, ಮೀಡಿಯಮಾಗಿ ಕಾದರೆ ಸಾಕು. ಇಲ್ಲಾಂದರೆ ಹಾಕಿದ ತಕ್ಷಣ ಸೀದ್ಬಿಡ್ತತಿ. ಕ್ಲೀನಾಗಿ ಇದಾಗುತ್ತೆ, ರೋಸ್ಟ್ ಆಗಬೇಕು ಕ್ಲೀನಾಗಿ. ನೋಡಿರಿ, ಇನ್ನೂ ಗುಳ್ಳೆ ಗುಳ್ಳೆ ಐತಿ ಅಂದರೆ ಬೆಂದಿಲ್ಲ ಅಂತ. ಗುಳ್ಳೆಲ್ಲ ಕಮ್ಮಿ ಆಗಬೇಕು, ಅವಾಗ ಬೆಂದತಿ ಅಂತ ಗೊತ್ತಾಗುತ್ತೆ. ಈ ಗುಳ್ಳೆ ಇರೋ ಮಟ್ಟ ಪೂರ್ತಿ ಬೆಂದಿಲ್ಲ ಅಂತಲೇ ಇದಾಗುತ್ತೆ. ಹೊರಗಡೆ ತಿನ್ನೋಕ್ಕಿಂತ ಮನೆಯಲ್ಲೇ ಮಾಡ್ಕೊಳ್ಳೋದು ಬೆಸ್ಟು. ಮಕ್ಕಳಿಗೂ ಆರೋಗ್ಯವಾಗಿರುತ್ತೆ, ನಮಗೂ ಆರೋಗ್ಯವಾಗಿರುತ್ತೆ. ಅಂಗಡಿಲೆಲ್ಲ ಕಲರ್ ಹಾಕೋದು, ಅದು ಹಾಕೋದು ಇದೆಲ್ಲ ಮಾಡ್ತಾರೆ ನೋಡಿರಿ. ನಾನೇನು ಕಲರ್ ಏನೂ ಹಾಕಿಲ್ಲ, ಖಾರ ಪುಡಿನೇ ಕಲರ್ ಇದೆ ಅಂತ. ಹಾಗಾಗಿ ಅದು ಕಲರ್ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ. ನಾನೇನು ಕಲರ್ ಹಾಕಲಿಲ್ಲ ಅಂದ್ರೂ ಕಲರ್ ಭಾಳ ಚೆನ್ನಾಗಿ ಬಂದೈತಿ. ಈಗ ರೆಡಿಯಾಗಿದೆ ಇದು. ಒಂದು ಇದರಲ್ಲಿ ಪ್ಲೇಟ್ನಲ್ಲಿ ತೆಗೆದಿಟ್ಕೊಳ್ಳೋಣ. ಎಲ್ಲ ತೆಗ್ದಿಟ್ಕೊಂಡಿದ್ದೀನಿ ಕ್ಲೀನಾಗಿ, ಎಣ್ಣೆ ಎಲ್ಲ ಇದು ಮಾಡಿಕೊಂಡು. ಮತ್ತೊಂದು ಸ್ವಲ್ಪ ಉಳ್ದತ್ತಲ್ಲ ನೋಡಿರಿ, ಈ ಥರ ಮತ್ತೊಂದು ಸ್ವಲ್ಪ ಉಳ್ದತ್ತಲ್ಲ, ಅದನ್ನು ಹಾಕ್ತಿದ್ದೀನಿ. ಇನ್ನೊಂದು ಸ್ಟೆಪ್ ಇದೆ, ಅದನ್ನು ಒಂದು ಕರೆದು ಇಟ್ಕೊಂಡ್ಬಿಡ್ತೀನಿ ಜೊತೆಗೆ.
ಇದೆಲ್ಲ ಕರಿದು ಇಟ್ಕೊಂಡಾದ ಮೇಲೆ ಮತ್ತೊಂದು ಬಾಣಲಿ ಇಟ್ಕೊಳ್ಳೋಣ ಒಗ್ಗರಣೆಗೆ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಳ್ಳೋಣ ಸ್ವಲ್ಪ. ಅದೇ ಬಿಸಿ ಎಣ್ಣೆ ಇದೆಯಲ್ಲ ಅದನ್ನೇ ಹಾಕ್ಕೊತಿದ್ದೀನಿ ನಾನು. ಒಂದು 2 ಚಮಚ ಹಾಕ್ಕೊಂಡಿದ್ದೀನಿ ಒಂದು. ಅದಕ್ಕೆ ಸಣ್ಣಕ್ಕೆ ಹೆಚ್ಕೊಂಡಿರೋಂಥ ಬೆಳ್ಳುಳ್ಳಿ ಶುಂಠಿ ಹಾಕ್ಯಂತಿದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದರೂ ಬೇಕಾದರೆ ಹಾಕ್ಕೋಬೋದು. ನಾನು ಸಣ್ಣಕ್ಕೆ ಹೆಚ್ಚು ಉಟ್ಕೊಂಡಿದ್ದೀನಿ, ಅದನ್ನೇ ಹಾಕ್ತಿದ್ದೀನಿ. ಅದೊಂದು ಸ್ವಲ್ಪ ರೋಸ್ಟ್ ಆಗಲಿ. ಇದೆಲ್ಲ ರೋಸ್ಟ್ ಆಗಿ ಮೇಲೆ ಕ್ಯಾಪ್ಸಿಕಮ್ಮು ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಲ್ಲ ಅದನ್ನ ಹಾಕ್ತಾಯಿದ್ದೀನಿ. ಇದೊಂದು ಸ್ವಲ್ಪ ರೋಸ್ಟ್ ಆಗಲಿ. ಇದೆಲ್ಲ ರೋಸ್ಟ್ ಆಗಿ ಮೇಲೆ ನೀರುಳ್ಳಿ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ, ದೊಡ್ಡದೊಂದು ಸೈಜ್ನಾಗೆ, ಅದರಿಂದ ಹಾಕ್ತಾಯಿದ್ದೀನಿ. ಅದೊಂದು ಸ್ವಲ್ಪ ರೋಸ್ಟ್ ಆಗಲಿ. ಇದೆಲ್ಲ ರೋಸ್ಟ್ ಆಗಿ ಮೇಲೆ ಒಂದು ಸ್ವಲ್ಪ ಖಾರ ಪುಡಿ ಹಾಕ್ಕೊಳ್ಳೋಣ. ಸ್ವಲ್ಪ ಖಾರ ಪುಡಿ, ಸ್ವಲ್ಪ soya sauce, chilli sauce ಹಾಕ್ಕೊತಾ ಇದ್ದೀನಿ. ಚಿಲ್ಲಿ ಸಾಸು, ಖಾರ ಪುಡಿ ಸ್ವಲ್ಪ, ಸ್ವಲ್ಪ ಚಿಲ್ಲಿ ಸಾಸು, ಸೋಯಾ ಸಾಸು, ಸ್ವಲ್ಪ ಉಪ್ಪು, ಖಾರ ಪುಡಿ, chilli sauce, soya sauce, tomato sauce ಇಷ್ಟು ಹಾಕ್ಕೊಂಡಿದ್ದೀನಿ. ಕನ್ಫ್ಯೂಸ್ ಆಗಿದೆ ನನಗೆ. ಇಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, 2 ಚಮಚ ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಭಾಳನೇ ಹಾಕ್ಕೊಂಡು, ಭಾಳ ಗಟ್ಟಿ ಬೇಡ, ಸ್ವಲ್ಪ ಭಾಳನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
ನಿಮಗೆ ಎಷ್ಟು ಗ್ರೇವಿ ಬೇಕಾಗುತ್ತೋ ಅಷ್ಟು ಕಾರ್ನ್ಫ್ಲೋರ್ ಹಿಟ್ಟು ಹಾಕ್ಯಂದು ಮಾಡ್ಕೋಬೋದು. ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ ಗ್ರೇವಿನ, ಹಾಗಾಗಿ ಮೀಡಿಯಮಾಗಿ ಆಗ್ತದೆ. ನೀವು ಭಾಳ ತೆಳ್ಳಗೆ ಬೇಕು ಅಂದರೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಏನು ಬೇಕು ಎಕ್ಸ್ಟ್ರಾ ಹಾಕ್ಕೊಂಡು ಮಾಡ್ಕೋಬೇಕು. ಅದಕ್ಕೆಲ್ಲ ನೀರುಳ್ಳಿ ಅವನ್ನೆಲ್ಲ ಎಕ್ಸ್ಟ್ರಾ, ಟೊಮ್ಟೊ ಸಾಸು ಅವೆಲ್ಲ ಎಕ್ಸ್ಟ್ರಾ ಹಾಕ್ಕೊಂಡು ಭಾಳ ಮಾಡ್ಕೋಬೇಕು. ನಾನು ಸ್ವಲ್ಪನೇ ಮಾಡ್ತಿದ್ದೀನಿ ಅಂತ ಸ್ವಲ್ಪನೇ ಹಾಕ್ತಾ ಇದ್ದೀನಿ. ಇದಕ್ಕಿನ್ನೂ ಸ್ವಲ್ಪ ನೀರು ಹಾಕೋಣ, ಭಾಳ ಗಟ್ಟಿ ಆಗುತ್ತೆ. ಇದೇನು ಸ್ವಲ್ಪ ಒಂದು ನಿಮಿಷ ಕುದೀಲಿ. ಸ್ವಲ್ಪ ಗರಂ ಮಸಾಲ ಹಾಕ್ಯಂತಿದ್ದೀನಿ, ಟೇಸ್ಟಿಗೆ ಚೆನ್ನಾಗಾಗುತ್ತೆ. ಸ್ವಲ್ಪನೇ ಗರಂ ಮಸಾಲ ಹಾಕ್ಕೊಂಡು ಟೇಸ್ಟು ಚೆನ್ನಾಗಾಗುತ್ತೆ ಅಂತ. ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುದೀಲಿ. ಈಗೆಲ್ಲ ರೆಡಿಯಾಗಿದೆ ಇದು. ನೋಡಿ, ಇಷ್ಟು ಅದೇ ಇದ್ದರೆ ಸಾಕು, ಭಾಳ ಬೇಡ ಅಥವಾ ಸ್ವಲ್ಪನೂ ಬೇಡ ಅಲ್ಲ, ನನಗೆ ತೆಳ್ಳಗಿದ್ರೆ ಸಾಕು. ಇದೆಲ್ಲ ಕ್ಲೀನಾಗೆಲ್ಲ ಕುದ್ದಿದೆ. ಇವಾಗ ಇದಕ್ಕೆ ನಾವು ಕರ್ದಿಟ್ಕೊಂಡಿದ್ದೀವಲ್ಲ ಗೋಬಿನ, ಅದನ್ನ ಹಾಕ್ಕೊಳ್ಳೋಣ. ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಸಖತ್ತಾಗಿದೆ ಅಂದರೆ ಭಾಳ ಸಖತ್ತಾಗಿದೆ. ಡ್ರೈ ಗೋಬಿನೂ ತಿನ್ಬೋದು, ಹಂಗೆ ಹಂಗೆ ಬಾಯಲ್ಲೇ ತಿನ್ಬೋದು, ಆ ಥರ ಇದೆ. ಸಖತ್ತಾಗಿದೆ. ಈ ಥರ ಗ್ರೇವಿ ಮಾಡ್ಕೊಂಡು ತಿಂದ್ರೂ ಇನ್ನೂ ಸಖತ್ತಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ಭಾಳ ಚೆನ್ನಾಗಿರುತ್ತೆ. ಇವಾಗೆಲ್ಲ ರೆಡಿಯಾಗಿದೆ ಇದು. ನಾವು ಮನೆಯಲ್ಲೇ ಹೇಗೆ ಬೇಕಾದರೂ ಮಾಡ್ಕೊಂಡು ಮನೆಯಲ್ಲಿರೋಂಥ ಸಾಮಗ್ರಿನೇ ಹಾಕಿ ಸಖತ್ತಾಗಿ ಹೆಲ್ದಿಯಾಗಿ ಮಾಡ್ಕೋಬೋದು. ಸ್ವಲ್ಪ ಮೇಲೆ ಕೊತ್ತಂಬರಿ ಹಾಕಿದರೆ ರೆಡಿ ಆಯಿತು ಗೋಬಿ. ಈ ಥರ ರೆಡಿ ಆಗೈತೆ ನೋಡಿರಿ. ಅಂಗಡಿಯಲ್ಲಿ ಹೇಗೆ ಸಿಗುತ್ತೆ ಅಲ್ಲ ನೋಡಿರಿ, ಈ ಥರನೇ ಮಾಡೋದು, ಮನೆಯಲ್ಲೇ ಮಾಡ್ಕೋಬೋದು. ಇವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಬಿಡೋಣ.
ಪ್ಲೇಟೆಲ್ಲ ಸರ್ವ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಮೇಲೆ ಕೊತ್ತಂಬರಿ, ಒಂದು ಸ್ವಲ್ಪ ನೀರು, ಹಸಿ ನೀರುಳ್ಳಿ ಸಣ್ಣಕ್ಕೆ ಹೆಚ್ಕೊಂಡಿರೋದು ಹಾಕಿದರೆ ರೆಡಿ ಆಗುತ್ತೆ. ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ. ಸ್ವಲ್ಪ ಟೊಮೊಟೊ ಸಾಸು ಹೆಂಚ್ಕೊಳಕ್ಕೆ ಟೊಮೊಟೊ ಸಾಸ್ ಹಾಕಿಟ್ಟಿದ್ದೀನಿ. ಇವಾಗ ರೆಡಿಯಾಗಿದೆ ಎಲ್ಲ. ಎಲೆಕೋಸಿನ ಗೋಬಿ ರೆಡಿಯಾಗಿದೆ. ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ಹೇಗೆ ಬಂದತೆ ಅಂತ ನೋಡಿ, ವಿಡಿಯೋ ನೋಡಿ ಕಮೆಂಟ್ ಮಾಡಿರಿ. Thank you.